ಹ್ಞೂ, ಜೋರಾಗಿ ಹೇಳು.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಸೋಮವಾರದ ಸಂಜೆಯಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ನೈಟ್ ಊಟಕ್ಕೆ ಮಿಕ್ಸ್ ತರಕಾರಿ ಸಾಂಬಾರನ್ನು ರೆಡಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾನು ತೊಗರಿಬೇಳೆ ಮತ್ತು ಟೊಮೆಟೊ ಈರುಳ್ಳಿಯನ್ನು ಬೇಯಿಸ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು 2ರಿಂದ 3 ವಿಶಿಲು ಬೇಯಿಸ್ಕೊಂಡಂಥ ಬೇಳೆ ಕುಕ್ಕರ್ ತಣ್ಣಗಾದಮೇಲೆ ಬೆಂದಿರುವಂಥ ಬೇಳೆ ಮತ್ತು ಟೊಮೆಟೊವನ್ನು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ತರಕಾರಿ ಕಟ್ ಮಾಡಿ ಇಟ್ಟಿದ್ದಂಥ ಮಿಕ್ಸ್ ತರಕಾರಿಯನ್ನು ಸೇರಿಸ್ಕೊಂಡು ಸ್ವಲ್ಪ ಹುಣಸೆ ಹುಳಿ ಮತ್ತು ನಾನಿಲ್ಲಿ ಆಚಿ ಸಾಂಬಾರು ಪುಡಿಯನ್ನು ನಾನು ಉಪಯೋಗಿಸ್ತಾ ಇದ್ದೀನಿ. ಆಚಿ ಸಾಂಬಾರು ಪುಡಿ ನಾವು ಮನೆಯಲ್ಲಿ ಮಾಡಿರುವಂಥ ಸಾಂಬಾರು ಪುಡಿಯಷ್ಟೇ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಕೂಡ ಒಂದ್ಸತಿ ಉಪಯೋಗಿಸಿ. ಎಲ್ಲ ಮಿಕ್ಸ್ ಮಾಡಿಕೊಂಡು 2ರಿಂದ 3 ವಿಷಿಲ್ ಕೂಗಿಸಿದ್ರೆ ಸಾಂಬಾರು ರೆಡಿ. ಹಾಗೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಹಿಂಗೆಲ್ಲ ಹಾಕಿ ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿ ಆಗುತ್ತೆ. ಅದ್ರ ಜೊತೆಗೆ ನಾನು ಹಪ್ಪಳ ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ಇವತ್ತು ಶಿವಾಜಿನಗರದಲ್ಲಿ ಜಾತ್ರೆ ನಡೀತಾ ಇದೆ, 9 ದಿವಸದ ಜಾತ್ರೆ. ಹಂಗಾಗಿ ಅಲ್ಲಿ ಹೋಗಿ ಬರೋಣ ಅಂತ ಅಂದ್ಕೊಂಡೆ. ಸರಿ, ಇದೆಲ್ಲ ರೆಡಿ ಮಾಡಿ ಅಡುಗೆ ಎಲ್ಲ ನೈಟಿಗೆ ಬರೋದು ಲೇಟ್ ಆಗ್ಬೋದು ಅಂತೇಳಿ ಫಸ್ಟಿಗೆ ಈಗ ನೈಟ್ ಊಟಕ್ಕೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾನೀಗ
ಅದೇ ನಾಳೆ ಎಲ್ಲಿ ಮೆಜೆಸ್ಟಿಕ್ಗ ಯಶವಂತಪುರ ಬರುತ್ತಾ ಗಾಡಿ?
ರೆಡಿ ಆಗೋಣ ಅಂತೇಳಿ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಅಮ್ಮ ಫೋನ್ ಮಾಡಿದ್ರು. ಆಲ್ರೆಡಿ ಟ್ರಿಪ್ಪನ್ನು ಮುಗಿಸ್ಕೊಂಡು ರಿಟರ್ನ್ ಬರ್ತಾ ಇದ್ದಾರಂತೆ, ಆಮೇಲೆ ಫೋಟೋ ಎಲ್ಲ ಕಳಿಸಿದ್ದೀನಿ ನೋಡು ಅಂತೇಳಿ ಕಾಲ್ ಮಾಡಿದ್ರು.
ಬೈಯಪ್ಪನಹಳ್ಳಿ, ಓಕೆ. ಹಾ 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 ಹಾ. ಹ್ಮ್ ಹ್ಮ್. ಹೌದು. ಹಾ. ಹ್ಮ್.
ಹಾಗೆ ಅವ್ರು ಕಳಿಸಿದ್ದಂಥ ಫೋಟೋಸು ವೀಡಿಯೋಸು ಎಲ್ಲ
ಅದೇನೆ ಭಾರ ಇದ್ದೀರಾ ಕಳಿಸ್ಕೊಬಿಟ್ರೆ.
ನೋಡ್ತಾ ಇದ್ದೆ.
ಹ್ಮ್.
ಎಲ್ಲರೂ ಅವ್ರ ಅವರ ಏಜಿಗೆ ತಕ್ಕಂತೆ ಫ್ರೆಂಡ್ಸ್ಗಳ ಜೊತೆ ಎಲ್ಲಾದರೂ ಹೋದಾಗ ತುಂಬಾ ಎಂಜಾಯ್ ಮಾಡ್ತಾರೆ. ಹಾಗೆ ಇವರು ಕೂಡ ಎಲ್ಲ ಅವರ ಏಜಿನವರೇ ಇದ್ದಾರೆ. ಹಾಗಾಗಿ ಅವ್ರಿಗೆ ತುಂಬಾ ಕಂಫರ್ಟಬಲಾಗಿ ತುಂಬಾ ಎಂಜಾಯ್ ಮಾಡಿಕೊಂಡು ಟ್ರಿಪ್ಪನ್ನು ಮಾಡಿದ್ದಾರೆ. ತುಂಬಾ ಖುಷಿಯಾಯಿತು. ನಮ್ಮ ತಾಯಿ ಇಷ್ಟು ಲಾಂಗ್ ಟ್ರಿಪ್ ಹೋಗಿದ್ದಿದೆ ಫಸ್ಟು. 10 ದಿವಸದ ಟ್ರಿಪ್ ಇದು. ಕಾಶಿ, ಅಯೋಧ್ಯ, ಗಯಾ ಮತ್ತು ಇನ್ನು ಸುಮಾರು ಕಡೆ ಕರ್ಕೊಂಡೋಗಿದ್ದಾರೆ. ಹಾಗೆ ಸರಿ ಆಯಿತು, ಇನ್ನು ಟೈಮ್ ಆಗಿಬಿಡುತ್ತೆ, ಹೊರಗಡೆ ಮಳೆ ಬೇರೆ ಬರೋ ಥರ ಇತ್ತು, ಲೇಟಾದರೆ ನೈಟ್ ಬರೋದು ಲೇಟಾಗುತ್ತೆ ಅಂತೇಳ್ಬಿಟ್ಟು ಫಾಸ್ಟಾಗಿ ರೆಡಿ ಆದೆ. ನಾನು ಕೂಡ ಫ್ರೆಶಪ್ ಆಗಿ ಮಳೆ ಬರ್ತಾ ಇದ್ದಿದ್ದರಿಂದ ನಾನು ಹೇರ್ ಡ್ರೈಯಿಂದ ಉಪಯೋಗಿಸ್ಕೊಂಡು ತಲೆಯನ್ನು ಒಣಗಿಸ್ಕೊಂಡೆ. ಹಾಗೆ ಫಾಸ್ಟಾಗಿ ಎಲ್ಲ ರೆಡಿ ಮಾಡಿಕೊಂಡು ನಾನು ಕೂಡ ಊಟ ಮಾಡಿ ನಮ್ಮ ಮನೆಯಲ್ಲಿ ಸ್ವಲ್ಪ ಎಲ್ಲರೂ ಚಟ್ನಿ ಪುಡಿಯನ್ನು ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ಅನ್ನ ಸಾಂಬಾರು ಜೊತೆಗೆ ಚಟ್ನಿ ಪುಡಿ ಅಥವಾ ಇದು ಇರಲೇಬೇಕು ಯಾವಾಗಲೂ. ಹಾಗೆ ಬೇಗ ಬೇಗ ಹೊರಟೆ. ಇನ್ನು ನೈಟು ಲೇಟ್ ಆದರೆ ಮಳೆಗಿಳೆ ಸ್ಟಾರ್ಟ್ ಆಯಿತು ಅಂದರೆ ಬರೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಕೊಂಡು ಹೊರಟ್ಬಿಟ್ಟೆ ಬೇಗ. ಹೋಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಆಗೋ ಅಷ್ಟೊತ್ತಿಗೆ ಲೇಟ್ ಆಗೇ ಹೋಯಿತು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಈ ಟೈಮಲ್ಲಿ ಶಿವಾಜಿನಗರದಲ್ಲಿ ತುಂಬಾ ಕ್ರೌಡ್ ಇರುತ್ತೆ. ಈ 9 ದಿವಸದಲ್ಲಿ 9ನೇ ದಿವಸ ತುಂಬಾ ಕ್ರೌಡು, ಕಾಲಿಡೋದಕ್ಕೂ ಜಾಗ ಇರಲ್ಲ. ಹಂಗಾಗಿ ನಾನು ಈಗ ಇವತ್ತಿಗೆ 3ನೇ ದಿವಸ ಜಾತ್ರೆ ಅದು, ಹಾಗಾಗಿ ಇವತ್ತು ಹೋಗಿ ಬಂದೆ. ನೀವು ಕೂಡ ಯಾರಾದ್ರು ಹೋಗಬೇಕು ಅಂತ ಅಂದ್ಕೊಂಡವರು ಹೋಗಿ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡಿದ್ದೀರಾ ಅವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು, ಸಪೋರ್ಟ್ ಮಾಡಿ. Thank you. ನಿಮ್ಗೇನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.